ಜನ ಇಲ್ರಿ, ಮನುಷ್ಯರಲ್ಲೇ ಮನುಷ್ಯರಾಗಿರ್ತಾರ ಅವರು.
ಹಾ ಹಾ ಹೌದು.
ಏನತ್ತಾರ?
ಮನುಷ್ಯನಲ್ಲಿ
ಮನುಷ್ಯರಲ್ಲೇ ಮನುಷ್ಯರಾಗರಿ, ಎಚ್ಚರದೊಳಗ ಎಚ್ಚರಾಗರಿ.
ಹೌದು.
ಅರಿವಿನ ಜನ್ಮ ಅಂತೇಳಿ ನೀ ಹೇಳ್ತಿ, ಶ್ರೇಷ್ಠವಾದಂತದ ಹನ್ನೂರು ಪುಣ್ಯ ಕ್ಷೇತ್ರದಾಗ ಸತ್ಸಂಗ ಕಾರ್ಯಕ್ರಮ ನಡೆದದ, ಮಹಾದೇವನ ಗುಡಿಯಾಗ ತಿಂಗಳಾನಗಟ್ಲೆ ಪ್ರವಚನ ನಡೆದದಪ್ಪ.
ಹಾ ಹಾ
ಹನ್ನೆರಡು ತಿಂಗಳದಾಗ ಒಂದ ತಿಂಗಳ ಹಾಕಿಲ್ಲ, ಬರೇ ಒಂದ ತಾಸ ಪಾರಮಾರ್ಥ ಕಾಲಾಗ ನೀ ಟೈಮ್ ಕೊಡು. ಇವತ್ತು ಒಂದ ದಿವಸ ಬುತಾಳ ಸಿದ್ಧನ ಪೌಳಿ ಒಳಗ ಸತ್ಯ ಸಂಘದೊಳಗ ಒಂದ ದಿವಸ ಟೈಮ್ ಕೊಡು. ಈ ಜನ್ಮಕ್ಕ ಹುಟ್ಟಿ ಬಂದುದಕ್ಕ ಗುಟ್ಟ ಏನದ, ಲಾಭ ಏನದ, ಇದು ತಿಳಿತದ. ಅರಿವಿನ ಜನ್ಮ ಹುಟ್ಟಿ ಬಂದು ಪಾರಮಾರ್ಥದಾಗ ಯಾವ ಕಾಲ ಗಳ್ಯಾಂಗಿಲ್ಲ, ಅವ ಮನುಷ್ಯಗೆ ಹುಟ್ಟಿಲ್ಲ ತಿಳಿ ಮಹಾತ್ಮರು ಹೇಳ್ತಾರ. ಬಂಧುಗಳೇ, ನಾ ಹೇಳಂಗಿದ್ದು ಹರ್ಷಿಲ ಕಲ್ಲ ಒಂದು ಮೂರ್ತಿ ಕಲ್ಲ.
ಹೌದು. ಹಾ ಹೌದು.
ಕಲ್ಲ ಒಂದೇ ಖಣ್ಯಾಗದ.
ಹೌದು.
ಮೂರ್ತಿಕಾರ ಯಾನ ಮಾಡ್ಯಾನ, ಕೈಯಾಗ ಒಂದು ಉಳಿ ತಗೊಂಡಾನ, ಒಂದು ಹತ್ತೋಡಿ ತಗೊಂಡಾನ.
ಹೌದು.
ಹೌದಿಲ್ಲ? ಕಲ್ಲಿಗೆ ಪೆಟ್ಟು ಕೊಟ್ಟು ಪೆಟ್ಟು ಕೊಟ್ಟು ಹೊಡೆದು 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 ಅದ್ರ ಅಂಚಿ ಕಡ್ಲಿಗತ್ತಾನ.
ಹಾ ಹಾ
ಕರೆ ಅದು ಹೊಡಿತಂದ್ರ ಅದು ಹರಿಶಿನ ಕಲ್ಲಾಗ್ಯದ.
ಹೌದು.
ಯಾವಾಗ ಪೆಟ್ಟು ತಿಂದು ಪೆಟ್ಟು ತಿಂದು ಪೆಟ್ಟು ತಿಂದು ಒಂದು ಮೂರ್ತಿ ಆಗ್ಯದ ನೋಡು, ಅದಕ್ಕೆಲ್ಲಾರು ಕಾಲ ಬೀಳುತ್ತಾರ.
ಹೌದು.
ದೇವ್ರಾಗ್ಯದ.
ಹೌದು.
ಭೂತಾಳ ಸಿದ್ಧನ ಗುಡಿ ಒಳಗ ಅದೇ ಕಲ್ಲ ದೇವರಾಗ್ಯದ.
ಹೌದು.
ಮತ್ತ ಮತ್ತೊಂದು ಹರಿಶಿನ ಕಲ್ಲಾಗ್ಯದ, ಅದಕ್ಕೆ ಸಿಕ್ಕರು ಬಂದ ತೆಂಗ ಹೊಡಿತಾರ.
ಹೌದು.
ನಿನಗ್ ಕೇಳ್ತನ ಸತ್ಯ ಕಾಕ ಅವ್ರ,
ಹಾ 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 ಹಾ
ಸಂದ ನಾಲ್ಕಾಗತ್ತವ ಅಂತೇಳಿ ಇಲ್ಲಿ ಈಶ ಬಿಟ್ಟು ಹೋಗುದು ಬೇಡ.
ಹೌದು.
ಈ ಊರಿಗೆ ನೀ ಬರ್ಬೇಕಂದ್ರ ನಿನಗ ಮೂರು ವರ್ಷ ಏಟಿಂಗ್ ಇಟ್ಟಾರ ಇಲ್ಲಿ.
ಹಾ ಹಾ ಮೂರು ವರ್ಷ.
ಮೂರು ವರ್ಷ ಆದ ಬಳಿಕಿದ ನಾಲ್ಕನೇ ವರ್ಷ ನಿನಗ ಇಲ್ಲಿ ಕರೆಸುದಾಗ್ಯಾವ.
ಹೌದು.
ಅಪ್ಪ ಮಗನಿಗೆ ವೇದಿಕೆ ಮ್ಯಾಗ ಕೂಡಿಸಿರಿ. ಈಗ ಜಗಳ ಈಗ ನಡೀತದ ನೋಡ್ರಿ.
ಹೌದು.
ಅಪ್ಪ ಮಗನ ಜಗಳ ನೋಡ್ಬೇಕು, ನೀವು ಕರಾರ್ ಮಾಡಿರಿ, ನಾಲ್ಕು ಸಂದ ಆಗಬೇಕು.
ಹಾ ಹಾ
ನಿಮ್ಮದೂ ಆನಂದ ಆಗಿರ್ಬೇಕು, ಇಲ್ಲಿ ನಮಗೂ ಆನಂದ ಆಗಿರ್ಬೇಕು.
ಹೌದು.
ನಾಲ್ಕು ಸಂದು ನಡೆದಿರ್ಬೇಕು, ಈಶ ಇಟ್ಟುದಕ್ಕ ಆನಂದ ಆಗಿರ್ಬೇಕು.
ಹೌದು.
ಹಳ್ಳೂರು ಕಲಾವಿದರು ಸತ್ಯ ಕಾಕ ಅವರು ಈಶ ಹಿಡ್ಕೊಂಡ್ರು.
ಹಾ ಹಾ ಏನ್ ಹಿಡ್ಕೊಂಡ್ರಿಪ್ಪ ವಿಷಯ?
ಗುರು ಅನ್ನೋದು ಈಶ ಹಿಡಿದು ಗುರುವಿಂದ ಪೀಠಿಕ ಬಿಡಿಸಿದ್ರು.
ಹೌದು ಹೌದು ಬಿಡಿ ಸರ್.
ಗು ಅನ್ನೋದು ಕತ್ತಲಿ, ರು ಅನ್ನೋದು ಪ್ರಕಾಶ.
ಹೌದು.
ಗು ಅನ್ನುವ ಅಜ್ಞಾನದ ಕತ್ತಲೆ, ರು ಅನ್ನುವ ಆತ್ಮಜ್ಞಾನದ ಪ್ರಕಾಶ.
ಹಾ ಹಾ
ಅಜ್ಞಾನದ ಕತ್ತಲೆ ಹೊಡೆದು ಓಡಿಸಿ ಜ್ಞಾನ ಆತ್ಮಜ್ಞಾನದ ಪ್ರಕಾಶ ತೋರಿಸ್ತಾನ ನೋಡು, ಅವನಿಗೆ ಗುರು ಅಂತೇಳಿ ಕರೆದಾರ.
ಹೌದು ಹೌದು.
ನೀ ಮಾತಾಡಿದಿ ಮಾತ.
ಹೌದು.
ಈಗ ನಿನಗ ನಾ ಇಲ್ಲಿ ಒಂದು ಮಾತ ಕೇಳುತ್ತ.
ಏನ್ರಿಪ್ಪ ಮಾತಾ?
ಕರ್ತಾಯುಗ ಬಂಗಾರ ವರ್ಣ ಇತ್ತು, ತ್ರೇತಾಯುಗ ಬೆಳ್ಳಿ ವರ್ಣ ಇತ್ತು, ದ್ವಾಪರ ತಾಮ್ರ ವರ್ಣ, ಕಲಿಯುಗದ ಕೆಬ್ಬಣ ವರ್ಣದ.
ಹೌದು.
ಕರ್ತಾಯುಗಕ್ಕ ಜನರ ಮನುಷ್ಯನ ಆಯುಷ್ಯ ಒಂದು ಲಕ್ಷ ಇತ್ತು.
ಹೌದು.
ತ್ರೇತಾಕ್ಕ ಹತ್ತು ಸಾವಿರ ಬತ್ತು, ದ್ವಾಪರಕ್ಕ ಸಾವಿರ ಬತ್ತು. ಇದು ಕಲಿಯುಗ ನೂರು ವರ್ಷದ ಆಯುಷ್ಯ ಬಂದದಂತೇಳಿ ಹೇಳ್ದವ್ ನೀನೇ ಇದ್ದಿ.
ಹೌದು ಹೌದು.
ಈಗ ನಿನಗಿಲ್ಲೇ ಕೇಳ್ತ.
ಏನ್ರಿಪ್ಪ?
ಕರ್ತಾಯುಗ ಸತ್ಯ ಏಸ ಕಾಲಿನ ಮ್ಯಾಗಿತ್ತು.
ಹೌದು ಹೌದು.
ತ್ರೇತ ಏಸ ಕಾಲಿನ ಮ್ಯಾಗ ನಿತ್ತದ, ದ್ವಾಪರ ಏಸ ಕಾಲಿನ ಮ್ಯಾಗ ನಿತ್ತು. ಇದು ಕಲಿಯುಗದಾಗ ಸತ್ಯ ಏಸ ಕಾಲಿನ ಮ್ಯಾಗ ನಿತ್ತದ.
ಹೌದು.
ನೀ ಮಾತಾಡೋದು ಮಾತೆ. ಇನ್ನೂ ಒಂದು ಮಾತ, ಎಂದ ಭಗವಂತ ನಮಗ ನಿಮಗ ಹುಟ್ಟಿಸ್ಯಾನ ಒಂದು ನೋಟ್ಬುಕ್ ಅದ, ಮೊದಲಿನ ಪುಟ ಪೇಜದ ಮ್ಯಾಲ ನಮ್ಮ ಹಣಿಬಾರ ಬರದಾನ, ಕೊನೆ ಪುಟ ಪೇಜದ ಮ್ಯಾಗ ಸಾವ ಬರದಾನ ಅಂತೇಳಿ ನೀನೇ ಅಂದಿದಿ.
ಹೌದು ಹೌದು.
ನಡುವಿನ ಪುಟ ಪೇಜಗಳು ಏನು ನಡುವಿನ ಪೇಜ್ ಅದಾವ, ಅದ್ರೊಳಗೆ ಧರ್ಮ ಕರ್ಮದ ಬರೇ ಬರೆಯುವುದು ನಿಮ್ಮ ಕೈಯಾಗದ ಅಂತೇಳಿ ಅದನ್ನು ಅಂದವ ನೀನೇ ಇದ್ದಿ.
ಹೌದು.
ಅಂದ್ರ ಒಂದು ಬುಕ್ ಅದ, ಮ್ಯಾಗಿಂದ ಪುಟ್ಟ ಪೇಜ್ನು ಬರದೆ ಹಚ್ಚುಟ್ಯಾನ, ಕೊನೆದನು ಬರದ ಹಚ್ಚುಟ್ಯಾನ, ನಡು ಖುಲ್ಲಾದತ್ತೇಳಿ ನೀ ಅಂದಿ.
ಹಾ ಹಾ.
ಇದೇ ಮಾತು ಗಟ್ಟಿ ಉಳಿಬೇಕು, ಹೌದಿಲ್ಲ?
ಹಾ ಹಾ. ಹೌದು.
ಈಗ ನಿಮಗೊಂದು ಮಾತು ಕೇಳುತ್ತ.
ಏನ್ರಿಪ್ಪ?
ಈಗ ಮೊದಲಿಂದು ಬರದಾನ, ದಂಡಿದು ಬರದಾನ, ಕೊನೆಯದು ಖುಲ್ಲ ಇಟ್ಟಾನ.
ಹೌದು.
ಅದು ನಾವು ಒಂದ್ ವೇಳೆ ಬರ್ಯಾದಿತ್ತಂದ್ರ ಸ್ವಾಮಿಗಳ ಬಳಿ ಹೋಗಿ ಪಂಚಾಂಗ ಯಾಕೆ ತೆಗೆಯಾದು?
ಯಾಕೆ ಕೇಳುದು?
ನಡುವ ನಮ್ಮ ಆಯುಷ್ಯದಾಗ ಒಂದ್ ಇಪ್ಪತ್ತು ವರ್ಷ ಐತು ಕಾಡ್ಲತ್ತಂದ್ರ ಪರ ಸ್ವಾಮಿಗಳ ಬಳಿ ಹೋಗ್ತೇವು, ಅಥವಾ ಒಬ್ಬ ಪುರೋಹಿತರ ಬಳಿ ಬಡಿಜಿ ಬಳಿ ಹೋಗಿ ಪಂಚಾಂಗ ತೆಗಿತೇವು.
ಹಾ. ಹೌದು.
ನಿನಗ್ ಹಿಂಗ ಕಾಡಾಟದ, ನಿನಗ್ ಹಿಂಗ ಕಾಡಾಟದ, ನೀ ಹಿಂಗ ಮಾಡಿದ್ರೆ ಹಿಂಗ ಆಗತ್ತದ ಅಂತೇಳಿ ಅವ ನಮಗ್ ಹೇಳತ್ತಾನ.
ಹೌದು ಹೌದು.
ಅದು ಯಾವ ಪೇಜ್ ಮ್ಯಾಗ ಬರದಾನ ಸತ್ಯಪ್ಪ ಕಾಕ?
ಎಲ್ಲಿ ಬರ್ದಾರದು?
ಆ ಬೆಳಗಾವ್ದಾಗ ಬರದಾನ ಅದು. ನೀ ಮಾತಾಡೋದು ಮಾತೇ ಇದು.
ಹೌದು.
ಜಗಳ ನಂದು ನಿಂದು ಇಲ್ಲಿ, ನಂದು ನಿಂದ ಮಾತಿಗೆ ಜಗಳದಿದು.
ಹೌದು.
ನೀ ಮಾತಾಡೋದ ಮಾತದ ನಡುವಿನ ಪೇಜ್ ಖುಲ್ಲ ಇದ್ದು ಅಂದ್ರ ಆ ಪುರೋಹಿತನ ಬಳಿ ಹೋಗು ಕೊಳ ಮ್ಯಾಲ ಬಿದ್ದಿತ್ತು.
ಹೌದು.
ಇದು ಒಂದು ಮಾತ. ಇನ್ನೂ ಒಂದು ಮಾತ.
ಏನ್ರಿಪ್ಪ ಮಾತಾ?
ನೀ ಹೇಳ್ದ ಏನು, ಒಂದು ಹರ್ಷಿಲ ಕಲ್ಲ, ಒಂದು ಮೂರ್ತಿ ಕಲ್ಲ.
ಹಾ ಹೌದು.
ಕಲ್ಲ ಒಂದೇ ಕಣ್ಯಾಗದ.
ಹೌದು.
ಮೂರ್ತಿಕಾರ ಏನ ಮಾಡ್ಯಾನ, ಕೈಯಾಗ ಒಂದು ಉಳಿ ತಗೊಂಡಾನ, ಒಂದು ಹತ್ತೋಡಿ ತಗೊಂಡಾನ, ಹೌದಿಲ್ಲ?
ಹೌದು.
ಕಲ್ಲಿಗೆ ಪೆಟ್ಟು ಕೊಟ್ಟು ಪೆಟ್ಟು ಕೊಟ್ಟು ಹೊಡೆದು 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 ಅದ್ರ ಅಂಚಿ ಕಡ್ಲಿಗತ್ತಾನ.
ಹಾ ಹಾ.
ಕರೆ ಅದು ಹೊಡಿತಂದ್ರ ಅದು ಹರಿಶಿನ ಕಲ್ಲಾಗ್ಯದ.
ಹೌದು.
ಯಾವಾಗ ಪೆಟ್ಟ ತಿಂದು ಪೆಟ್ಟ ತಿಂದು ಪೆಟ್ಟ ತಿಂದು ಒಂದು ಮೂರ್ತಿ ಆಗ್ಯದ ನೋಡು, ಅದಕ್ಕೆಲ್ಲಾರು ಕಾಲ ಬೀಳುತ್ತಾರ.
ಹೌದು.
ದೇವ್ರಾಗ್ಯದ.
ಹೌದು.
ಭೂತಾಳ ಸಿದ್ಧನ ಗುಡಿ ಒಳಗ ಅದೇ ಕಲ್ಲ ದೇವರಾಗ್ಯದ.
ಹೌದು.
ಮತ್ತ ಮತ್ತೊಂದು ಹರಿಶಿನ ಕಲ್ಲಾಗ್ಯದ, ಅದಕ್ಕೆ ಸಿಕ್ಕರು ಬಂದ ತೆಂಗ ಹೊಡಿತಾರ.
ಹೌದು.
ನಿನಗ್ ಕೇಳ್ತನ, ಒಂದೇ ಮಾತು ಕೇಳೋದು ಲಕ್ಷ ಇಡ್ಬೇಕೆಲ್ಲಾರು.
ಹಾ ಹಾ ಏನ್ರಿಪ್ಪ?
ಅವ್ರು ಮಾತಾಡೋದು ಮಾತಾಡೋದು ನಂದಿಲ್ಲಿ ಜಗಳಿಲ್ಲ.
ಹೌದು.
ಈ ಸದ್ದ ಇಲ್ಲೆಲ್ಲ ಭಕ್ತರ ಇದ್ರಿ ಅವುಗಳೇ, ನೀವೆಲ್ಲ ಭಕ್ತರಿದ್ರಿ ಇಲ್ಲ?
ಹೌದು.
ಭೂತಾಳ ಸಿದ್ಧನ ಗುಡಿಗೆ ಬರ್ತೀರಿ, ಆ ಭೂತಾಳ ಸಿದ್ಧನ ಮೂರ್ತಿ ಕೈ ಜೋಡಿ ನಮಸ್ಕಾರ ಮಾಡಿರಿ.
ಹೌದು.
ತೆಂಗ ಹೊಡಿಬೇಕಂದ್ರ ಅರಿಶಿನ ಕಲ್ಲಿಗೆ ಏಟು ಬೀಳ್ತದ.
ಹೌದು.
ಹುಳ ಮುಟ್ಟಲಾರಂತ ನೀರ ತಿಳಿ ಕರೆದಾರ ಅದು ಪನ್ನೀರ ತೆಂಗ, ಅದರ ಒಳಗ ಹುಳಗಳಿರಂಗಿಲ್ಲ.
ಹೌದು ಹೌದು.
ತೆಂಗಿನ ನೀರು ಏನದ ನೋಡ, ಪವಿತ್ರವಾದದ. ಈಗ ಪವಿತ್ರವಾದ ತೆಂಗಿನ ನೀರು ತಂದಿದಿ ಯಾರಿಗೆ? ನೀ ಭೂತಾಳ ಸಿದ್ಧಗೆ ತಂದಿದಿ ಹೊಡಿಬೇಕಂತೇಳಿ.
ಹೌದು.
ಹರಿಸಿನ ಕಲ್ಲಿನ ಮ್ಯಾಗ ಹೊಡೆದಿದಿ, ತೆಂಗ ಹೊಡೆದು ನೀರು ಆ ಕಲ್ಲಿನ ಮ್ಯಾಗೆ ಬಿದ್ದವತ್ತೆ ಏನ ಮೂರ್ತಿ ಮ್ಯಾಗೆ ಬಿದ್ದವತಿ?
ಹೌದು. ಹೊಸ್ತಲ್ ಮ್ಯಾಗೆ ಬೀಳ್ಬೇಕಲ್ರಿ ಅದು.
ಹೊಸ್ತಿಲ್ಲಲ್ಲೋ ಹರಿಸಿನ ಕಲ್ಲ ತರದಕ್ಕ.
ಹಾ ಹಾ ಹೊರಸಿಲ್ಕ ಅಲ್ಲಿ.
ಅವ್ರು ಏನ್ ಮಾತಾಡ್ರಿ ಅದು ಮಾತಾಡಿದ್ರು. ಹೊಸ್ತಿಲ್ಲ ಮನಿದ ಅಲ್ಲಿದು, ಇಲ್ಲಿ ಗುಡಿದದ.
ಹಾ ಹಾ. ಹೌದು.
ಇಲ್ಲಿ ಏನು ಕೇಳೋದದ? ಅದಕ್ಕೆಲ್ಲ ಗಟ್ಟಿ ಇದ್ದುದಿತ್ತು, ಅದು ಮೆತ್ತಗಿತ್ತು, ಮೂರ್ತಿ ಆಗ್ಯದ. ಅದು ಅವ ಹ್ಯಾಂಗ ಹೊಡಿತಾನ ಹಂಗ ತಯಾರಾಗಿ ಮೂರ್ತಿ ಆಗ್ಯದ.
ಹೌದು.
ಬಿರುಸಿದ್ದದ ಕಲ್ಲ ಹೊಸ್ತಿಲ ಕಲ್ಲಾಗ್ಯದ. ಆ ಯಾವ್ದ ಕಲ್ಲ? ಹೊರಸಿಲ ಕಲ್ಲಾಗ್ಯದ.
ಹೊರಸ್ ಹೌದು.
ಆ ಕಲ್ಲಿನ ಮ್ಯಾಗ ಹೊಡೆದ ಬಳಕ ನೀರು ಏನ ಮೂರ್ತಿ ಮ್ಯಾಗ ಬಿದ್ದವತ್ತಿ ಏನ ಆ ಕಲ್ಲಿನ ಮ್ಯಾಗೆ ಬಿದ್ದವತಿ?
ಹೌದು.
ನಿಮಗ್ ಕೇಳ್ತಾನ, ಇದು ಒಂದು ಮಾತು ಹೇಳ್ತ ಕೇಳ್ರಿ. ಯಾವಾಗ ಜಗತ್ತದೊಳಗ ಕಮ್ಮಲ್ಲಕ್ಕ ಬಂದಿಲ್ಲ, ಜಗತ್ತದಾಗ ಯಾವದಕ್ಕ ಕಮ್ಮಲ್ಲಕ್ಕ ಬಂದಿಲ್ಲ.
ಹೌದು.
ಒಂದ ಮೂರಿಗಲ್ಲ ಮಾಡ್ಬೇಕಂದ್ರ ಅದ್ರದ ಆ ಯಾನ ಬೀಳ್ತದ?
ಚೀಪ.
ಚೀಪ ಬೀಳುತ್ತವ.
ಹೌದು.
ಮೂಲಿಗಲ್ಲ ಮಾಡ್ಬೇಕಂದ್ರ ಚೀಪಗಳು ಬೀಳ್ತಾವ. ಗುಡಿ ಕಟ್ಟಬೇಕಂದ್ರ ಒಂದ್ ಕಲ್ಲಿನ ಮ್ಯಾಗ ಕಲ್ಲ, ಕಲ್ಲಿನ ಮ್ಯಾಗ ಕಲ್ಲು ಇಡಬೇಕಂದ್ರ ತೆಳಗ ಚೀಪ್ ಆಧಾರ ಕೊಡ್ತಾರಂದ್ರ ಅದಕ್ಕ ಅದಕ್ಕೆ ಕೀಳಲಕ್ಕ ಬರ್ತದೇನು?
ಇಲ್ಲ.
ನೀವು ದೈವದ ವಿಚಾರ ಮಾಡ್ರಿ. ಅದಕ್ಕ ಇಲ್ಲಿ ಒಂದು ಮಾತು ಕೇಳೋದದ.
ಏನ್ರಿಪ್ಪ ಮಾತಾ?
ನೀ ಹೇಳದಂತೆ ಒಂದು ಮಾಸ ಕೂಸಿನ ಸಂವಾದ ಹೇಳ್ತ ಲಕ್ಷ ಇಡ್ರಿ. ಇವ್ರು ಹ್ಯಾಂಗ ಮೂರ್ತಿ ಕಲ್ಲ ಹೊರಸಿನ ಕಲ್ಲ ಅಂತ ಹೇಳ್ಯಾರ ನೋಡ್ರಿ.
ಹೌದು.
ಮಾಸ ಕೂಸಿನ ಸಂವಾದದ ಅವುಗಳ ಲಕ್ಷ ಇಡ್ರಿ. ಹೆಣ್ಮಗಳು ಗಂಡನ ಸಂಗಟ ಲಗ್ನ ಆದ ಬಳಕ ಕೂಡದ ಬಳಕ ಒಂಬತ್ತು ತಿಂಗಳ ಒಂಬತ್ತು ದಿವಸ ನಿತ್ತ ಬಳಕ ಒಂಬತ್ತು ತಿಂಗಳ ಒಂಬತ್ತು ದಿವಸಿಗೆ ಹೆರಿಗೆ ಆಗುತ್ತದ.
ಹೌದು. ಹೌದು.
ತಾಯಿದು ಹೆರಿಗೆ ಆಗುತ್ತದ.
ಹಾ ಹಾ.
ಸಾವಿರ ಚೇಳ ಕಡದಟ್ಟ ತ್ರಾಸ ಆಗತ್ತಿರ್ತದ. ಸುಳ್ಳಿಗಿತ್ತಿ ಬಂದು ಆಧಾರ ಕೊಡ್ತಾಳ, ಏನಾಗಲ್ಲ ತಂಗಿ, ಜೀವ ಗಟ್ಟಿ ಮಾಡತ್ತಾಳ ಅತ್ತಾಳ ಇಲ್ಲ.
ಹೌದು. ಹಾ ಹಾ.
ಆದರೂ ಅಕ್ಕಿನ ಮಾತಿನ ಮ್ಯಾಗ ಇಕ್ಕಿನ ಪರಿಜ್ಞಾನ ಇರ್ಲ. ನಾ ಯಾಕರೆ ಗಂಡಗ ಕೂಡಿದ ಏಳೇಳು ಜನ್ಮದ ಗಂಡ ಕೂಡಬಾರ್ದು, ಏನ ಮಕ್ಕಳೇ ಬ್ಯಾಡ ಅಂತೇಳಿ ಅತ್ತಾಳ.
ಹೌದು.
ಅಲ್ಲಿ ವೈರಾಗ್ಯ ಹುಟ್ಟುತ್ತದ ಅಕ್ಕಿಗೆ.
ಹೌದು.
ಏನು ಸಾಕ ಸ ಭಗವಂತ, ಇದ್ಯಾನೋ ಒಂದೇ ಸಾಕಾಗ್ಯದ ನನಗತ್ತಾಳ.
ಹೌದು.
ಸೂಳಿಗೆತ್ತಿ ಆಧಾರ ಕೊಡ್ತಾಳ, ಹೇಳ್ತಾಳ ಹೇಳ್ತಾಳ. ಅಕ್ಕಿಗೆ ಧೈರ್ಯ ಕೊಟ್ಟು ಕೊಟ್ಟು ಹೆರಿಗೆನೂ ಆಗತ್ತದ.
ಹೌದ್.
ಹೆರಿಗೆ ಆದ ಬಳಕ ಆ ಹೆಣ್ಮಗಳ ತಾಯಿ ಬಂದಿಳಂದ್ರ ಇದ್ರಾಗ ನನ್ನ ಮಗಳು ಉಳಿದಳು, ಆನಂದ ಐತ್ರಿ ನನಗತ್ತೇಳಿ ಹೆಣ್ಮಗಳ ತಾಯಿ ಅತ್ತಾಳ.
ಹಾ ಹಾ. ಹೌದು.
ಅತ್ತಾಳ ಇಲ್ಲ.
ಹಾ ಹಾ.
ಅವಾಗ ಸೂಳಿಗಿತ್ತಿ ಇನ್ನೊಂದು ಮಾತು ಹೇಳ್ತಾಳ, ಹಿನ ಒಂದು ಕುತ್ತದ ತಳಕಿ, ಬರೇ ಕೂಸ ಬಂದ್ರ ಸುರುಳಿತ್ತ ಬಾಣಿತನ ಆಗತ್ತದ ಅನ್ನೋದು ಇದು ತಪ್ಪದ.
ಏನತ್ತ? ಹಾ ಹಾ. ಏನ್ರಿಪ್ಪ?
ಹಿನ ಒಂದು ಕುತ್ತದ, ಅದರ ಕಡೆ ಕಾದಳ ಅಂದ್ರೆ ನಿನ್ನ ಮಗಳು ಉಳಿದಳು.
ಹೌದು.
ಯಾನು ಕುತ್ತ?
ಏನ್ರಿಪ್ಪ ಅದು?
ಕೂಸ ಸುರುಳಿತ್ತ ಹ್ಯಾಗ ಬಂದದ ಹಂಗ ಮಾಸ ಸುರುಳಿತ್ತ ಬಿತ್ತಂದ್ರ ಕುತ್ತ ಕಡೆ ಕೈತು.
ಹೌದು.
ಪರಾಕ್ ಬಿದ್ದು ತಾಯಿ ಗರ್ಭದಾಗ ಮಾಸ ಸುತ್ತಿತ್ತಂದ್ರ ತಾಯಿಗೆ ತ್ರಾಸ ಆಗುತ್ತದ.
ಹೌದು.
ಕೂಸ ಕಡೆಕ್ ಬಂದದ, ಹೊಸ ಅರ್ಬಿ ಒಳಗ್ ಕೂಸಿಗೆ ಹಾಕ್ಯಾರ.
ಹೌದು. ಹಾ ಹಾ.
ಮಾಸ ಬಿದ್ದಾದ ಒಂದ್ ಮಣ್ಣಿನ ಮಗಿ ಒಳಗ ಮಾಸ ಹಾಕ್ಯಾರ. ಮಾಸ ಮಾತಾಡ್ತದ ಕೂಸಿಗೆ, ಏ ಕೂಸಪ್ಪ,
ಏನು?
ನಿನಗಂತೂ ಸನ್ಮಾನ, ನನಗ್ಯಾಕ ಅವಮಾನ ಆತದದು?
ಹೌದು ಹೌದು.
ನಿನಗ ಸತ್ಕಾರ, ನನಗ ಧಿಕ್ಕಾರ.
ಹಾ.
ನೋಡ್ರಿ ಎಂತ ಮಾತದ. ಅಲ್ಲ, ನೀನ ಕೂಡಿ ಒಂದೇ ಗರ್ಭದೊಳಗಿದ್ದವ್ರು ಇದ್ದೆವು, ನಿನಗ ಎಷ್ಟು ಮುದ್ದು ಕೊಡ್ತಾರ, ನನಗ್ಯಾಕ ಧಿಕ್ಕಾರ ಮಾಡ್ಲಕತ್ತಾರಪ್ಪ?
ಹೌದು. ಹೌದು ಹೌದು.
ನಂದು ನಿಂದು ವ್ಯತ್ಯಾಸದ ಮಣ್ಣಿನ ಮಗಿ ಒಳಗ ನನಗ ಹಾಕ್ಯಾರ, ದುಡ್ಡು ಹಾಕಿ ಮಣ್ಣ ಹೋಗ್ಲಿಗತ್ತಾರ, ನಿನಗ ಆನಂದದಿಂದ ತೊಟ್ಟಿನ ಒಳಗ ಕಾರ್ಯ ಇಟ್ಟು ಯಾಕ ಭೇದ ಅಂತೇಳಿ ಕೇಳತ್ತದ.
ಹೌದು.
ಕೂಸ ಮಾತಾಡ್ತದ ಮಾಸಿಗೆ,
ಏನತ್ತ?
ಏ ತಮ್ಮ ಆತದ, ಮೊದಲು ನಾ ಹುಟ್ಟಿದ, ಆಮ್ಯಾಗ ನೀ ಹುಟ್ಟಿದಿ, ಒಂದೇ ತಾಯಿ ಹೊಟ್ಟಿಲಿಬ್ರು ಹುಟ್ಟಿದೆವು ಖರೆ, ನನಗ ರಕ್ತದ ನನಗ ಮಾಂಸದ, ಏನು ನನಗ ರಕ್ತದ ನನಗ ಮಾಂಸದ, ಅಟ್ಟೆ ಅಲ್ಲ ನನ್ನ ಶರೀರಕ್ಕ ತೊಗಲದ, ನಿನ್ನ ಶರೀರಕ್ಕ ತೊಗಲ ಇಲ್ಲ, ನಿನ್ನಲ್ಲಿ ಬರೇ ಏನದ ಮಾಸದ, ಅದಕ್ಕೆ ನಿನಗ ಧಿಕ್ಕಾರದ.
ಹೌದು. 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 ಹೌದು ಹೌದು.
ಮತ್ತು ದುಃಖ ಹೇಳತ್ತದ, ಇಟ್ಟೆ ಏನು ಮತ್ತೇನಾದ ಕೇಳ್ತದದು.
ಹಾ ಹಾ.
ನಂದು ನಿಂದ ಇತ್ಯ ಇತ್ಯ ವ್ಯತ್ಯಾಸ ಇಟ್ಟೇ ಏನ ಮತ್ತೇನದ?
ಹಾ ಹಾ.
ಅವಾಗ ಮಾಸಿಗೆ ಮತ್ತೆ ಖುಷಿ ಹೇಳುತ್ತದ, ನನಗ ನೋಡ್ಲಿಕ್ಕ ಕಣ್ಣದ, ನನಗ ಪಂಚ ಜ್ಞಾನೇಂದ್ರಿಯದ, ಪಂಚ ಕರ್ಮೇಂದ್ರಿಯಗಳ ನನಗದಾವ.
ಏನತ್ತ? ಹೌದು. ಹೌದು.
ಅಷ್ಟೇ ಅಲ್ಲ, ನನಗ ಮೆದುಡದ, ನನಗ ತಲಿಯದ, ನನಗ ಕೈಗಳದಾವ, ನನಗ ಕಾಲಗಳದಾವ, ನನಗ ಕಿವಿ ಅದ, ಇದೆಲ್ಲ ನನಗದ.
ಹೌದು.
ಅಟ್ಟೆ ಅಲ್ಲಪ್ಪ, ಇದು ಯಾವುದು ನಿನಗ ಇಲ್ಲ.
ಹೌದು.
ನಿನಗ ಕೈ ಇಲ್ಲ, ಕಣ್ಣಿಲ್ಲ, ತೊಗಲಿಲ್ಲ, ಕರ್ಮೇಂದ್ರಿಯ ಜ್ಞಾನೇಂದ್ರಿಯಗಳು ಯಾವುವು ಇಲ್ಲ. ಇದು ನನ್ನಲ್ಲಿ ನಿನ್ನಲ್ಲಿ ವ್ಯತ್ಯಾಸದ. ಅದಕ್ಕ ನನಗ ಸನ್ಮಾನದ, ನಿನಗ ಅವಮಾನದ.
ಹೌದು.
ನನಗೆಲ್ಲಾರು ಜೋಗಳು ಹಾಡ್ತಾರ, ನಿನಗ ಮಣ್ಣಾಗ ಮುಚ್ಚುತ್ತಾರ.
ಹೌದು. ಹೌದು.
ನನಗ ಒಂದು ವಿಶೇಷವಾದ ಜ್ಞಾನದ, ನಿನಗ ಅದು ಏನೂ ಇಲ್ಲ. ಅಟ್ಟ ನಂದು ನಿಂದು ನಂದು ನಿಂದು ಅಟ್ಟ ಫರಕ್ಕದ.
ಹೌದು.
ಕರೆ ಅದು ಹೇಳ್ತದ, ನೀ ಸುರುಳಿತ ಬರ್ಬೇಕಂದ್ರ ನಾ ನಿನಗ ಸುರುಳಿ ಹಿಡ್ದಿದ.
ಹಾ.
ನೋಡ್ರಿ ಹ್ಯಾಂಗ ಮಾತಾಡ್ತದ ಮಾಸ. ತಾಯಿ ಗರ್ಭದೊಳಗ ನೀ ತಿರುಗಿ ತಿರುಗಿ ತಾಯಿ ಗರ್ಭದೊಳಗ ನೀ ಮುದ್ದಾಗಿದ್ದಿ, ಬರೇ ತಿರುಗುತ್ತಿದ್ದಿ ತಿರುಗುತ್ತಿದ್ದಿ, ನಾ ಸುರುಳಿತಿದ್ದತ್ತೇಳಿ ನೀ ಸುರುಳಿತಿದ್ದೆಪ್ಪ.
ಹೌದು.
ನನಗಿಟ್ಟು ಅವಮಾನ ಮಾಡಬೇಡ್ರಿ ಆತದ ಕರೆ ಎಲ್ಲಾರು ಅದಕ್ಕೆ ಮಣ್ಣಾಗ ಹಾಕತ್ತಾರ.
ಹೌದು ಹೌದು.
ಅದರಂತೆ ಶ್ರೇಷ್ಠವಾದ ಮನುಷ್ಯ ಜನ್ಮ ಹುಟ್ಟಿ ಬಂದಿದ್ದೆವು.
ಹೌದು.
ಎಲ್ಲಾರು ನಾವು ಮಾನವರ ಅಂತೇಳಿ ಮಹಾತ್ಮರು ನಮಗ ನಿಮಗ ಅಂದಾರ.
ಹೌದು.
ಇದು ಅರಿವಿನ ಜನ್ಮ ಇಲ್ರಿ.
ಹಾ ಹಾ.
ಮನುಷ್ಯರಲ್ಲೇ ಮನುಷ್ಯರಾಗಿರ್ತಾರ ಅವರು.
ಹೌದು.
ಏನತ್ತಾರ?
ಮನುಷ್ಯನಲ್ಲಿ
ಮನುಷ್ಯರಲ್ಲೇ ಮನುಷ್ಯರಾಗರಿ, ಎಚ್ಚರದೊಳಗ ಎಚ್ಚರಾಗರಿ.
ಹೌದು.
ಅರಿವಿನ ಜನ್ಮ ಅಂತೇಳಿ ನೀ ಹೇಳ್ತಿ. ಶ್ರೇಷ್ಠವಾದಂತದ ಹನ್ನೂರು ಪುಣ್ಯ ಕ್ಷೇತ್ರದಾಗ ಸತ್ಸಂಗ ಕಾರ್ಯಕ್ರಮ ನಡೆದದ. ಮಹಾದೇವನ ಗುಡಿಯಾಗ ತಿಂಗಳಾನಗಟ್ಲೆ ಪ್ರವಚನ ನಡೆದದಪ್ಪ.
ಹಾ ಹಾ.
ಹನ್ನೆರಡು ತಿಂಗಳದಾಗ ಒಂದ ತಿಂಗಳ ಹಾಕಿಲ್ಲ, ಬರೇ ಒಂದ ತಾಸ ಪಾರಮಾರ್ಥ ಕಾಲಾಗ ನೀ ಟೈಮ್ ಕೊಡು. ಇವತ್ತು ಒಂದ ದಿವಸ ಬತಾಳ ಸಿದ್ಧನ ಪೌಳಿ ಒಳಗ ಸತ್ಯ ಸಂಘದೊಳಗ ಒಂದ ದಿವಸ ಟೈಮ್ ಕೊಡು. ಈ ಜನ್ಮಕ್ಕ ಹುಟ್ಟಿ ಬಂದುದಕ್ಕ ಗುಟ್ಟ ಏನದ, ಲಾಭ ಏನದ, ಇದು ತಿಳಿತದ. ಅರಿವಿನ ಜನ್ಮ ಹುಟ್ಟಿ ಬಂದು ಪಾರಮಾರ್ಥದಾಗ ಯಾವ ಕಾಲ ಗಳ್ಯಾಂಗಿಲ್ಲ, ಅವ ಮನುಷ್ಯಗೆ ಹುಟ್ಟಿಲ್ಲ ತಿಳಿ ಮಹಾತ್ಮರು ಹೇಳ್ತಾರ. ಬಂಧುಗಳೇ, ನಾ ಹೇಳಂಗಿದ್ದು ಮನುಷ್ಯ ಜನ್ಮ ಹುಟ್ಟಿ ಕೂಡ ವ್ಯರ್ಥದ ಹೇಳ್ತಾರ ಅವರು.
ಹೌದು ಹೌದು.
ಚೊಕ್ಕ ದನಗಳು, ನೀವು ದನಗಳಿದ್ರಿ ಅಂತ ಹೇಳ್ತದ.
ಹೌದು.
ಅದಕ್ಕಿದು ಶ್ರೇಷ್ಠವಾದ ಅರಿವಿನ ಜನ್ಮಕ್ಕೆ ಹುಟ್ಟಿ ಬಂದು ಯಾವ ಪಾರಮಾರ್ಥದಲ್ಲೇ ಆತ್ಮಜ್ಞಾನ ಮಾಡ್ಕೊಂಗಿಲ್ಲ ಅವ ಮಾಸಿದ್ದಂಗ.
ಹೌದು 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 ಹೌದು.
ಪಾರಮಾರ್ಥದಲ್ಲಿ ಸತ್ಯ ಸಂಘದೊಳಗ ಈ ಅರಿವಿನ ಜನ್ಮಕ್ಕ ಹುಟ್ಟಿ ಬಂದು ಮನುಷ್ಯರಾಗಿ ಯಾವ ನಡೆಯಂಗಿಲ್ಲ ಅವ ಮಾಸ ಇದ್ದಂಗ. ಒಂದ ದಿನ ಮಣ್ಣದ.
ಹೌದು.
ಕರೆ ಯಾವ ಸತ್ಯ ಸಂಘದಾಗ ಈ ನಿಜ ಬ್ರಹ್ಮ ವೇದಿಕೆ ಮ್ಯಾಗ ಬಂದು ಅನುಭವದ ವಿಷಯಗಳನ್ನ ಕೇಳತ್ತನ, ಇನ್ನೊಬ್ಬರಿಗೆ ಹೇಳತ್ತನ, ನಾ ಯಾರಿದ್ದ, ಎದಕ್ಕಾಗಿ ಬಂದಿದ, ಏನು ಮಾಡ್ಬೇಕಾಗ್ಯದ, ಈ ಹುಟ್ಟಿನ ಮೂಲ ಗುಟ್ಟ ಯಾನದ ಅನ್ನೋದು ಯಾವ ತಿಳಿತನ, ಅವ ಕೂಸು ಇದ್ದಂಗ.